ಮೋದಿ ಅವರಿಗೆ, ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಹೆಸರು ತರ್ಬೇಕಂತ ಮಾಡಿರಲ್ಲಿ. ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು. ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೋರಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹಾಕಿ ಕಳಿಸಿದ್ರು.
ಅಸಹ್ಯ ಮಾಡಿಕೊಂಡು ದೇಶ ಬಿಟ್ಟು ಹೋದ prajwal revanna,
ಒಂದು ತಾಕತ್ತು ನೀನು ಚಾಲೆಂಜ್ ಇದ್ರೆ ರೇವಣ್ಣ ನಿಂಗೆ ಸೇರಿ ನೇರವಾಗಿ ಹೇಳ್ತೀನಿ, ಇವತ್ತು ಕೂಡ ಸಿಂಗಲ್ ವರ್ಡ್ ಯೂಸ್ ಮಾಡ್ತಿಲ್ಲ ನಾನು. ನೀನು ತಾಕತ್ತಿದ್ರೆ, ನೀನು ಗಂಡಸಾಗಿದ್ರೆ ನನ್ನ ಎದುರುಗಡೆ ಬಾ. ನಿನ್ನ ಮತ್ತು ನಿನ್ನ ಕುಟುಂಬದ ರಾಸಲೀಲೆಗಳು ನನ್ನ ಹತ್ರ ಇದಾವೆ. ಇಲ್ಲಿ
ಪೆನ್ಡ್ರೈವ್ ಇಟ್ಕೊಂಡಿದ್ದ ದೇವರಾಜೇಗೌಡ ಬಂಧನ.
ಹೇಳಕ್ ಸಾಧ್ಯ ಇಲ್ಲ. ನರರಾಕ್ಷಸರು ಸಾವಿರಾರು ಇದಾವೆ ನನ್ನ ಹತ್ರ.
ಸಂತ್ರಸ್ತೆಯರ ವಿಚಾರದಲ್ಲಿ ಕಿಂಚಿತ್ತೂ ಕಾಳಜಿ ಇಲ್ಲದ ರಾಜಕಾರಣ. ರಾಜ್ಯದ ಮಾತ್ರವಲ್ಲ ದೇಶದ ಮಾನ ತೆಗೆದಿದೆ ಈ ಹೊಲಸು ಪ್ರಕರಣ. ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. ಸ್ನೇಹಿತರೆ, Prajwal Revanna pen drive ಬಗ್ಗೆ ಮಾತನಾಡೋಕೆ ನಿಜಕ್ಕೂ ಅಸಹ್ಯ ಆಗುತ್ತೆ. ಆದ್ರೂ ಈ ವಿಚಾರದಲ್ಲಿ ಮಾತನಾಡಲೇಬೇಕಾದ ಪರಿಸ್ಥಿತಿ ಇಂದು ಎದುರಾಗಿದೆ. ಯಾಕಂದ್ರೆ ಜೈಲು ಪಾಲಾಗಿರುವ ವಕೀಲ ದೇವರಾಜೇಗೌಡ ನೀಡಿರುವ ಆ ಒಂದು ಹೇಳಿಕೆ.
ಮೋದಿ ಅವರಿಗೆ, ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಹೆಸರು ತರ್ಬೇಕಂತ ಮಾಡಿರಲ್ಲಿ. ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು. ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೋರಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹಾಕಿ ಕಳಿಸಿದ್ರು. ಆ ಮಾ ಆ ಮೀಟಿಂಗ್ಗೆ ನನಗೆ ಯಾರು ಹೇಳಿ, ನಮ್ಮ ಎಂ ಎ ಗೋಪಾಲಸ್ವಾಮಿ ಇದಾನಲ್ಲ, ಚನ್ನಪಟ್ಟಣ ಗೋಪಾಲಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ. ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ.
ಸ್ನೇಹಿತರೆ ಕೇಳಿಸ್ಕೊಂಡ್ರಲ್ಲ, ವಕೀಲ ದೇವರಾಜೇಗೌಡ ಜೈಲಿಗೆ ಹೋಗುವ ಸಮಯದಲ್ಲಿ ಹೇಳಿರೋ ಆ ಮಾತುಗಳೇನು ಅಂತ. ತಾನು ಜೈಲಿಂದ ಹೊರಬರುತ್ತಿದ್ದಂತೆ ಸದ್ಯ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಿದ್ದೋಗುತ್ತೆ ಎನ್ನುವ ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಇಷ್ಟಕ್ಕೂ ಲೈಂಗಿಕ ಕಿರುಕುಳ ಕೇಸ್ನಲ್ಲಿ ಬಂಧನಕ್ಕೆ ಒಳಗಾಗಿರುವ ದೇವರಾಜೇಗೌಡ ಮಾಡ್ತಿರೋ ಆರೋಪಗಳಲ್ಲಿ ಎಷ್ಟು ಉರುಳಿದೆ? ಪ್ರಜ್ವಲ್ ಪೆನ್ಡ್ರೈವ್ ಬಗ್ಗೆ ಐದು ತಿಂಗಳ ಹಿಂದೆಯೇ ಪ್ರೆಸ್ ಮೀಟ್ ಮಾಡಿ hd revannaನಿಗೆ ಸವಾಲ್ ಹಾಕಿದ್ದ ಇದೇ ದೇವರಾಜೇಗೌಡ ಅಂದೇ ಏಕೆ ಸಂತ್ರಸ್ತೆಯರ ಹಿತದೃಷ್ಟಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಸಾಕ್ಷಿಗಳ ಸಮೇತ ದೂರು ನೀಡಲಿಲ್ಲ? ಮಾಧ್ಯಮಗಳ ಮುಂದೆ ಕುಂತು Prajwal Revanna ಕಂಪ್ಲೀಟ್ ಬಯೋಡಾಟಾ ನನ್ನ ಹತ್ರ ಇದೆ ಅಂತಿದ್ದ ಈ ವಕೀಲರಿಗೆ ಆ ಪೆನ್ಡ್ರೈವ್ ಸಿಕ್ಕಿದ್ದೇಗೆ? ಈ ಪ್ರಕರಣದಲ್ಲಿ ದಿನಕ್ಕೊಂದು ಪ್ರೆಸ್ ಮೀಟ್ ಮಾಡ್ತಾ ಇರುವ ಕುಮಾರಸ್ವಾಮಿ ಅವರಿಗೆ ಪ್ರಜ್ವಲ್ನ ಬಗ್ಗೆ ಈ ಒಂದು ವಿಚಾರ ಪೆನ್ಡ್ರೈವ್ ರಿಲೀಸ್ ಆಗೋವರೆಗೂ ಗೊತ್ತೇ ಇರಲಿಲ್ವಾ? ಈ ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ಡಿ ಕೆ she ಪಾತ್ರ ಇದೆ ಅಂತ hdk ಪದೇ ಪದೇ ಹೇಳ್ತಿರೋದೇಕೆ? ಹೀಗೆ ಹಲವು ಗಂಭೀರ ಪ್ರಶ್ನೆಗಳು ಈ ಸಮಯದಲ್ಲಿ ಉದ್ಭವವಾಗಿದೆ. ಈ ಎಲ್ಲಾ ಪ್ರಶ್ನೆಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಪ್ರಜ್ವಲ್ ಪ್ರಕರಣ ರಾಜ್ಯ ಮಟ್ಟದಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಮಾನವನ್ನೇ ಮೂರು ಕಾಸಿಗೆ ಹರಾಜಾಕಿದೆ. ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲಿ Prajwal Revannaನ ಈ ಕಾಮಕಾಂಡ ವರದಿಗಳು ಕೂಡ ಪ್ರಕಟವಾಗಿವೆ. ಈ ಬಗ್ಗೆ ಕಿಂಚಿತ್ತು ನಾಚಿಕೆ, ಮಾನ, ಮರ್ಯಾದೆ ಅಳಕಿಲ್ಲದ ನಮ್ಮ ಸೋಕಾಲ್ಡ್ ರಾಜಕಾರಣಿಗಳು ಮೊದಲು ದೇಶ ಬಿಟ್ಟು ಹೋಗಿರುವ ಆ ಮತಿಗೇಡಿಯನ್ನ ಹಿಡಿದು ತರೋದ್ ಬಿಟ್ಟು ಸ್ವಪ್ರತಿಷ್ಠೆಗಳಿಗೆ, ರಾಜಕೀಯ ಲಾಭಗಳಿಗೆ ಈ ಪೆನ್ಡ್ರೈವ್ ವಿಚಾರದಲ್ಲಿ ಏಸಿಗೆ ಹುಟ್ಟಿಸೋ ರಾಜಕಾರಣ ಮಾಡ್ತಾ ಇರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಈಗ ಮೊದಲಿಗೆ ಈ ಪ್ರಜ್ವಲ್ ಪೆನ್ಡ್ರೈವ್ ನ ಪ್ರಕರಣ ಬೆಳಕಿಗೆ ಬಂದಿದ್ದು ಯಾವಾಗ ಅಂತ ಸ್ವಲ್ಪ ನೋಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪೆನ್ಡ್ರೈವ್ಗೆ ಸಂಬಂಧಿಸಿ ಪ್ರಜ್ವಲ್ ಹೈಕೋರ್ಟ್ ಮೆಟ್ಟಿಲೇರಿದ್ದ. ಹದ್ನಾಲ್ಕು ವರ್ಷ ಜೊತೆಯಲ್ಲಿದ್ದ ತನ್ನ ಕಾರ್ ಡ್ರೈವರ್ ಕಾರ್ತಿಕ್ ಸೇರಿದಂತೆ ರಾಜ್ಯದ ಯಾವುದೇ ಪತ್ರಿಕೆಗಳು ಹಾಗೂ ಮಾಧ್ಯಮಗಳು ನನ್ನ ಬಗ್ಗೆ ಅಶ್ಲೀಲ ಫೋಟೋ ವಿಡಿಯೋ ಪ್ರಸಾರ ಮಾಡಬಾರದು ಅಂತ ಖುದ್ದು ಪ್ರಜ್ವಲ್ ಕೋರ್ಟ್ನಿಂದ ಸ್ಟೇ ಆರ್ಡರ್ ತಂದಿದ್ದ. ಅಂದು ಈ ಪ್ರಜ್ವಲ್ನನ್ನ ಮುಂದೆ ಕೂರಿಸ್ಕೊಂಡು ದೊಡ್ಡಗೌಡ್ರಾಗ್ಲಿ, ತಂದೆ ರೇವಣ್ಣ ಆಗ್ಲಿ, ಇಲ್ಲ ಕುಮಾರಣ್ಣ ಆಗ್ಲಿ ಇಂತಹ ಸ್ಟೇ ಆರ್ಡರ್ ತಂದಿದ್ದೇಕೆ ಅಂತ ಗಟ್ಟಿಯಾಗಿ ಪ್ರಶ್ನೆ ಮಾಡಿ ಉಗಿದು ಉಪ್ಪಾಕಿದ್ರೆ ಇವತ್ತು ಇಳಿ ವಯಸ್ಸಿನಲ್ಲಿ ಆ ದೊಡ್ಡಗೌಡರು ಇಂತಹ ನೋವು ಅನುಭವಿಸಬೇಕಾದ ಪ್ರಸಂಗ ಎದುರಾಗ್ತಿರ್ಲಿಲ್ಲ. ಇನ್ನು ಪ್ರಜ್ವಲ್ನ ಈ ಪೆನ್ಡ್ರೈವ್ ಅನ್ನು ಅವರ ಕಾರ್ ಡ್ರೈವರ್ ಕಾರ್ತಿಕ್ ವಕೀಲ ದೇವರಾಜೇಗೌಡರಿಗೆ ನೀಡಿ ತನಗೆ ಆಗಿರುವ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತ ಕೇಳಿರೋದಾಗಿ ಹೇಳಿದ್ದಾನೆ. ಇನ್ನು ಆ ಪೆನ್ಡ್ರೈವ್ ಕಾರ್ತಿಕ್ನಿಂದ ಪಡೆದುಕೊಂಡಿದ್ದಂತಹ ವಕೀಲ ದೇವರಾಜೇಗೌಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹನ್ನೆರಡರಂದೇ ರೇವಣ್ಣ ಕುಟುಂಬದ ರಾಸಲೀಲೆ ಬಿಚ್ಚಿಡ್ತೀನಿ ಅಂತ ಬಹಿರಂಗವಾಗಿಯೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು. ಅದನ್ನು ಇಡೀ ರಾಜ್ಯವೇ ನೋಡಿತ್ತು. ರಾಜ್ಯದ ಪ್ರತಿಷ್ಠಿತ ಮಾಧ್ಯಮಗಳು ಕೂಡ ದೇವರಾಜೇಗೌಡ ರೇವಣ್ಣ ಕುಟುಂಬದ ವಿರುದ್ಧ ಆಡಿದ ಮಾತುಗಳನ್ನ ಪ್ರಸಾರ ಮಾಡಿದ್ರು.
ಸ್ಟ್ರೈಕ್ ಮಾಡಬೇಕು ಹೋಗ್ಬಿಟ್ಟು ನೀನು ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡುವಂತ ರೇವಣ್ಣವರೇ, ಒಂದು ತಾಕತ್ತು ನೀನು ಚಾಲೆಂಜ್ ಇದ್ರೆ ರೇವಣ್ಣ ನಿಂಗೆ ಸೇರಿ ನೇರವಾಗಿ ಹೇಳ್ತೀನಿ, ಇವತ್ತು ಕೂಡ ಸಿಂಗ್ಲ್ ವರ್ಡ್ ಯೂಸ್ ಮಾಡ್ತಿಲ್ಲ ನಾನು. ನಿನಗೆ ತಾಕತ್ತಿದ್ರೆ, ನೀನು ಗಂಡಸಾಗಿದ್ರೆ ನಾನು ಎದುರುಗಡೆ ಬಾ, ನಾನು ದಾಖಲೆ ತಗೊಂಬತ್ತೀನಿ ನಾನು ನಿಂಗೆ. ನಿನ್ನ ಅಕ್ರಮ ಚಟುವಟಿಕೆಗಳೆಲ್ಲನೂ ಅಲ್ಲಿ ನಿನ್ನ ಮತ್ತು ನಿನ್ನ ಕುಟುಂಬದ ರಾಸಲೀಲೆಗಳು ನನ್ನ ಹತ್ರ ಇದಾವೆ ಅಲ್ಲಿ.
ಇನ್ನು ರೇವಣ್ಣ ಫ್ಯಾಮಿಲಿ ವಿರುದ್ಧ ಅಂತಹ ಮಹತ್ವದ ದಾಖಲೆ ಇದ್ದಾಗ, ಮಹಿಳೆಯರಿಗೆ ರೇವಣ್ಣ ಕುಟುಂಬದಿಂದ ಅನ್ಯಾಯ ಆಗಿದೆ ಅಂತ ತಿಳಿದಾಗ ಈ ವಕೀಲ ದೇವರಾಜೇಗೌಡ ಅಂತಹ ಮಹತ್ವದ ದಾಖಲೆಗಳನ್ನೇಕೆ ಸಂತ್ರಸ್ತೆಯರ ಮಾನ ಪ್ರಾಣ ರಕ್ಷಣೆ ಹಿತದೃಷ್ಟಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಬಗ್ಗೆ ಕಂಪ್ಲೇಂಟ್ ನೀಡಿ ವಿಡಿಯೋಗಳನ್ನೇಕೆ ಹೊರಬರದಂತೆ ತಡೆಯಲು ಮುಂದಾಗಲಿಲ್ಲ? ಪ್ರಜ್ವಲ್ ವಿರುದ್ಧ ತನಿಖೆಗೆ ಅಂದೇ ಏಕೆ ಸರ್ಕಾರಕ್ಕೆ ಮನವಿ ಮಾಡಲಿಲ್ಲ? ಇಂತಹ ಪ್ರಶ್ನೆಗಳು ಕೂಡ ಉಟ್ಕೊಂಡಿವೆ. ಅಷ್ಟೇ ಅಲ್ಲ, ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಕೂಡ ಅಂದ್ರೆ ಪ್ರಜ್ವಲ್ನ ಪೆನ್ಡ್ರೈವ್ ರಿಲೀಸ್ ಆದ ಮೇಲೂ ಮಾಧ್ಯಮವೊಂದರಲ್ಲಿ ಕುಂತು ರೇವಣ್ಣ ಕುಟುಂಬವನ್ನು ನರರಾಕ್ಷಸರು ಅಂತ ಹೇಳಿದ ಇದೇ ದೇವರಾಜೇಗೌಡ ಅಂದೇಕೆ ಡಿ ಕೆ ಶಿವಕುಮಾರ್ ನೂರು ಕೋಟಿ ಆಫರ್ ಕೊಟ್ಟರು ಅಂತ ಹೇಳಿಕೆ ನೀಡಲಿಲ್ಲ? ಆಗಲೂ ಈ ದೇವರಾಜೇಗೌಡರು ಕೇವಲ ರೇವಣ್ಣ ಅಂಡ್ ಫ್ಯಾಮಿಲಿ ವಿರುದ್ಧವೇ ವಾಗ್ದಾಳಿ ಮಾಡಿದ್ರು. ಅದನ್ನು ಒಮ್ಮೆ ನೀವು ನೋಡಿ.
ರೇವಣ್ಣ ಅಂಡ್ ಫ್ಯಾಮಿಲಿ ರಾಕ್ಷಸರು, ದೇವೇಗೌಡರು ದೇವರು ಅಂತ.
ಸರ್ ಖಂಡಿತ ಒಂದ್ ರೀತಿ ಬರೀ ರಾಕ್ಷಸರು ಅಂತ ಹೇಳಿಕ್ ಸಾಧ್ಯ ಇಲ್ಲ, ನರ ರಾಕ್ಷಸರು. ರಾಜ್ಯದಲ್ಲಿ ಪ್ರಭಾವಿ ರಾಜಕಾರಣಿ ಕುಟುಂಬ ಅಂತ ಏನ್ ಹೇಳ್ಕೊಂಡಿದ್ದಾರೆ ಇವರಲ್ಲಿ, ಅವರ ನಿಜವಾದ ಮುಖವನ್ನ ಈ ರಾಜ್ಯ ಜನತೆ ಮುಂದೆ ಇಡಬೇಕಲ್ಲಿ.
ಇಷ್ಟೆಲ್ಲ ಮಾತನಾಡಿದ ದೇವರಾಜೇಗೌಡರಿಗೆ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಕೊಟ್ಟಿದ್ದು ಕಾರ್ತಿಕ್ ಗೌಡ. ಈ ಕಾರ್ತಿಕ್ ಗೌಡ ಯಾಕೆ ಈ ವಕೀಲರಿಗೆ ಈ ಪೆನ್ಡ್ರೈವ್ ಕೊಟ್ಟ ಅನ್ನೋದ್ರ ಬಗ್ಗೆ ತಾನೇ ಸ್ಪಷ್ಟವಾಗಿ ಹೇಳಿದಾನೆ, ಕೇಳಿ.
ಇವನು ಯಾವುದೇ ರೀತಿ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ರಿಲೀಸ್ ಮಾಡಬಾರ್ದು, ಅಶ್ಲೀಲವಾಗಿರೋದು ಅಂತ ಹೇಳ್ಬಿಟ್ಟು prajwal revanna ನಮ್ಮ ನನ್ನ ವಿರುದ್ಧ ಒಂದು ಸ್ಟೇ ತರ್ತಾರೆ. ತಂದಾದ್ಮೇಲೆ ನಾನೇನ್ ಮಾಡ್ತೀನಿ, ದೇವರಾಜ್ ನನಗೆ ಲಾಯರ್ ಆಗಿ ಪರಿಚಯ ಇರೋದ್ರಿಂದ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇ ಕಾಪಿನ ಅವ್ರಿಗೆ ಕೊಡ್ತೀನಿ. ನಾನು ನೋಡಿ ಅಣ್ಣ, ಈ ತರ ನನಗೆ ಸ್ಟೇ ತಂದಿದ್ರೆ ಏನಕ್ಕೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ, ಏನಕ್ಕೆ ತಂದಿದ್ರೆ ಅಂತ ಹೇಳಿ. ಅದಕ್ಕೆ ಅವ್ರ ನಿನ್ನ ನಿನ್ನ ಹತ್ರ ಯಾವ್ದೋ ಫೋಟೋ ವಿಡಿಯೋ ಇದೆಯಂತೆ, ಅದಕ್ಕೋಸ್ಕರ ಅವರು ಸ್ಟೇ ತಂದಿದ್ದಾರೆ ಅಂತ ಹೇಳ್ತಾರೆ. ನಾನು ಅದಕ್ಕೆ ನನ್ನ ಹತ್ರ ಇದೆ ಅಂತ ಅವ್ರಿಗೆ ಯಾರು ಹೇಳ್ದಾರು ಅಂತ. ಅದಕ್ಕೆ ಅವ್ರಿಗೆ ನನಗೆ ಗೊತ್ತಿಲ್ಲಪ್ಪ, ನೀನು ಉಂಟು ಹೋಗ್ಬಿಟ್ಟು ಕೇಳ್ಕೊ ಅಂತ ಹೇಳ್ತಾರೆ. ಅದಕ್ಕೆ ನಾನಿದ್ದ ಸರಿ ಅಂತ ಹೇಳಿ ಒಪ್ಕೊಂಡು ಇದಕ್ಕೆ ಏನ್ ಆನ್ಸರ್ ಕೊಡ್ಬೇಕಲ್ಲ ಅಣ್ಣ ಕೋರ್ಟಲ್ಲಿ ಯಾವ ರೀತಿ ಕೊಡೋದು ಅಂತ ಅಂದ್ಬಿಟ್ಟು, ನೀನ್ ಯಾವ ನಿನ್ ಫೋ ನಿನ್ನ ಹತ್ರ ಇರೋ ಫೋಟೋಸು ವಿಡಿಯೋಸು ಎರಡೂ ನನ್ನ ಕೈಲಿ ಕೊಡು, ನಾನು ಅದಕ್ಕೆ ಜಡ್ಜ್ ಮುಂದೆ ಸಬ್ಮಿಟ್ ಮಾಡ್ತೀನಿ. ನಾನು ಯಾರಿಗೆ ಅದು ತೋರ್ಸೋದಾಗ್ಲಿ ಇನ್ನೊಂದು ಏನು ಮಾಡಲ್ಲ. ಜಡ್ಜ್ ಮುಂದೆ ಕೊಟ್ರೆ ನಿನ್ಗೆ ಸ್ಟೇ ವೆಕೇಟ್ ಮಾಡೋದಕ್ಕೆ ನಿನ್ಗೆ ಏನು ಕಾನೂನು ರೀತಿ ತೊಡಕಾಗ್ದಾರಂಗೆ ನಾನು ನೋಡ್ಕೊತೀನಿ ಅಂತೇಳಿ ಇದೇ ಬಿಜೆಪಿ ಅಭ್ಯರ್ಥಿ ದೇವರಾಜೇಗೌಡ ಅವರು ಹೇಳಿರ್ತಾರೆ ನನಗೆ. ಅವ್ರು ನಂಬಿ ನಾನೇನ್ ಮಾಡ್ತೀನಿ, ನನ್ನ ಹತ್ರ ಇದ್ದಂತ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ.
ಇಷ್ಟೆಲ್ಲ ಕತೆಗಳು ಕಳೆದ ಹಲವು ತಿಂಗಳ ಹಿಂದೆಯೇ ನಡೆದಿದೆ. ಅಷ್ಟೇ ಅಲ್ಲ, ಪ್ರಜ್ವಲ್ಗೆ ಹಾಸನದಿಂದ ಟಿಕೆಟ್ ನೀಡೋಕೆ ಬಿಜೆಪಿ ಹೈಕಮಾಂಡ್ ಕೂಡ ಅಪಸ್ವರ ಎತ್ತಿದ್ರ ಬಗ್ಗೆ ಖುದ್ದು ಕುಮಾರಸ್ವಾಮಿಯೇ ಮಾಧ್ಯಮವೊಂದರಲ್ಲಿ ಮಾತನಾಡಿದ್ದಾರೆ.
ಪ್ರಜ್ವಲ್ ಬೇಡ ಅಂತೇನೋ ಅಮಿತ್ ಶಾ ಹೇಳಿದ್ರು ಒಂದು ಸುದ್ದಿ ಸರ್.
ಬಿ ಜೆ ಪಿನಲ್ಲಿ ಈ ಸಲ ಚೇಂಜ್ ಮಾಡೋದು ಒಳ್ಳೆಯದು ಕ್ಯಾಂಡಿಡೇಟ್ನ ಅನ್ನೋದು ಬಿ ಜೆ ಪಿಯಿಂದ ಪ್ರೆಷರ್ ಇದ್ದಿದ್ದು ನಿಜ.
ಹಾಂ, ಓಕೆ,
ಬಟ್ ಫಾದರು ಮೊದಲೇ ತೀರ್ಮಾನ ಮಾಡಿಬಿಟ್ಟಿದ್ರು, ಅವನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ.
ಹಾಂ, ಅದೇ ಹೌದು. ಹ್ಞೂ ಹ್ಞೂ ಹ್ಞೂ
ಬಿ ಜೆ ಪಿ ಸರ್ಕಲಲ್ಲಿ ಒಂದು ಎರಡು ಮೂರು ಬಾರಿ ಭೇಟಿ ಮಾಡಿದಾಗ್ಲೂ ಇಲ್ಲ ಅಲ್ಲಿ ಸಮಸ್ಯೆ ಇದೆ ಚೇಂಜ್ ಮಾಡಿ ಅಂತಕ್ಕಂಥದ್ದು ಒಂದು.
ಹಾಂ,
ಅಂದರೆ ಅವ್ರ ಪಾಪ ಹೈಕಮ್ಯಾಂಡು ಪ್ರೆಷರ್ ಏನು ಹಾಕಲಿಲ್ಲ ನಮಗೆ.
ಅವ್ರ ಸರ್ವೆಗಳು. ಹಾಂ, ಓಕೆ, ಸಜೆಷನ್ ಥರ.
ಇಲ್ಲಿ ಲೋಕಲ್ ಲೀಡರ್ಗಳದ್ದು ಬೇರೆ, ಅವರು ಈ ಥರ ಹೇಳ್ತಾರೆ ಸ್ವಲ್ಪ ನೋಡಿ ತೀರ್ಮಾನ ಮಾಡ್ಕೊಳ್ಳಿ ಅಂತ ಅವರು.
ಹ್ಞೂ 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 ಓಕೆ ಓಕೆ ಓಕೆ
ಬಟ್ ಫಾದರ್ ಇಲ್ಲ, don't worry, will comfortably going to win actually, I will take care ಅಂತ ಹೇಳಿ ಅವರೇ ತೀರ್ಮಾನ ತಗೊಂಡ್ರು.
ಹಾಂ ಹಾಂ ಹಾಂ
ಬಟ್ ಸ್ಟಾರ್ಟಿಂಗ್ನಲ್ಲಿ ನೀವು ಹೇಳಿದಾಗೆ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡ್ತಿದ್ರು.
ಹ್ಞೂ ಹ್ಞೂ
ಬಟ್ ನಾನು ಒಂದು ಬಾರಿ ಹೋಗಿದ್ದು, ನಮ್ಮ ತಂದೆಯವರೀಗ ಪ್ರತಿನಿತ್ಯ ಹೋಗಿ ಹಲವಾರು ಹಳ್ಳಿಗಳಲ್ಲಿ ಜನಗಳ ಜೊತೆ ಕೂತು ಚರ್ಚೆ ಮಾಡಿದಾಗ ಬದಲಾವಣೆ ಅಂತೂ ಆಗಿದೆ.
ಹಾಂ.
ಸ್ನೇಹಿತರೆ, ಕಳೆದ ಏಳೆಂಟು ತಿಂಗಳಿಂದಲೇ ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದ ಇಂಥದ್ದೊಂದು ಪೆನ್ಡ್ರೈವ್ ಇರೋದು ಹಾಸನದ ಬಹುತೇಕ ರಾಜಕಾರಣಿಗಳಿಗೂ ಗೊತ್ತಿತ್ತು. ಅದು ರಾಜ್ಯದ ಹಾಗೂ ರಾಷ್ಟ್ರಮಟ್ಟದ ನಾಯಕರ ಗಮನಕ್ಕೂ ಬಂದಿತ್ತು. ಆದ್ರೆ ದುರಂತ ಏನ್ ಗೊತ್ತಾ, ಸ್ತ್ರೀಯರ ರಕ್ಷಣೆ ಬಗ್ಗೆ ಉದ್ದುದ್ದ ಭಾಷಣ ಮಾಡೋ ರಾಜಕಾರಣಿಗಳು ಕೂಡ ಪ್ರಜ್ವಲ್ ಪೆನ್ಡ್ರೈವ್ ವಿಚಾರದಲ್ಲಿ ಹೀನಾತಿ ಹೀನವಾಗಿ ರಾಜಕೀಯ ಮಾಡ್ತಾ ಇರೋದು ನೋಡ್ತಾ ಇದ್ರೆ ನಿಜಕ್ಕೂ ಇದು ಹೇಸಿಗೆ ಸಂಗತಿ ಅನ್ಸದೇ ಇರುವುದು. ಸ್ನೇಹಿತರೆ, ಈ ಪ್ರಜ್ವಲ್ ರೇವಣ್ಣನ ಪ್ರಕರಣ ಅಧಿಕಾರ ಬಲದಿಂದ ಆಮಿಷ ಒಡ್ಡಿ ಸ್ತ್ರೀಯರ ಮಾನ ಪ್ರಾಣಕ್ಕೆ ಕುತ್ತು ತರುವಂತಹ ದುಷ್ಟ ರಾಜಕಾರಣಿಗಳಿಗೆ ಪಾಠವಾಗಬೇಕಿತ್ತು. ಸಂತ್ರಸ್ತೆಯರ ಹಿತದೃಷ್ಟಿಯಿಂದ ಇಂತಹ ಪೆನ್ಡ್ರೈವ್ ಸಿಕ್ಕಿದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಲ್ಲ ಮಹಿಳಾ ಆಯೋಗಕ್ಕೆ ದೂರು ನೀಡಿ ಗಂಭೀರ ಕ್ರಮಕ್ಕೆ ಮುಂದಾಗಬೇಕಾಗಿತ್ತು. ಆದ್ರೆ ಅಂತಹ ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡು ಎದುರಿಸಿದ್ದಾಗ್ಲಿ, ಬ್ಲಾಕ್ ಮೇಲ್ ಮಾಡುವ ರೀತಿ ಸವಾಲಾಕೊಂಡು ತಿರುಗಾಡಿದ್ದಾಗ್ಲಿ ಇವೆಲ್ಲ ಅಕ್ಷಮ ಅಪರಾಧವೇ ಅಲ್ವಾ? ಇದರ ಮಧ್ಯದಲ್ಲಿ ಐದು ವರ್ಷದ ಹಿಂದೆ ಜೋಡತ್ತುಗಳಂತೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ರಚಿಸಿದ್ದ hdk ಹಾಗೂ ಡಿ ಕೆ she ಅವರು ಈಗ ಬದ್ಧ ವೈರಿಗಳಂತೆ ಒಬ್ಬರ ಮೇಲೆ ಒಬ್ರು ಆರೋಪ ಪ್ರತ್ಯಾರೋಪ ಮಾಡ್ತಿದ್ದಾರೆ. ಕನಿಷ್ಠ ಪಕ್ಷ ಈ ಪೆನ್ಡ್ರೈವ್ ನಲ್ಲಿರುವ ಸಂತ್ರಸ್ತೆಯರ ಪರವಾಗಿ ಇಬ್ಬರು ಒಟ್ಟಿಗೆ ನಿಲ್ಲಬೇಕಿತ್ತು, ಆ ಸಂತ್ರಸ್ತರಿಗೆ ನ್ಯಾಯ ಒದಗಿಸಬೇಕಿತ್ತು. ಆದ್ರೆ ಈಗ ಆಗ್ತಾ ಇರೋದೇನ್ ಗೊತ್ತಾ, ದೇವೇಗೌಡರ ಗಣರಾಜಕಾರಣಕ್ಕೆ ಮಸಿ ಬಳಿದು ದೇಶ ಬಿಟ್ಟು ಹೋಗಿರುವ ಪ್ರಜ್ವಲ್ನನ್ನು ವಾಪಸ್ ಕರೆಸಿ ಎಸ್ ಐ ಟಿಯ ತನಿಖೆಗೆ ಸಹಕರಿಸೋದು ಬಿಟ್ಟು ಈ ಪೆನ್ಡ್ರೈವ್ ಹಂಚಿದ್ಯಾರು ಎನ್ನುವ ಪ್ರಶ್ನೆಯೇ ಬೃಹತ್ ಪ್ರಮಾಣದಲ್ಲಿ ಚರ್ಚೆ ಆಗ್ತಿರೋದು. ಇನ್ನ ಒಂದು ಮಾತ್ರ ಸ್ಪಷ್ಟ, ಈ ಪೆನ್ಡ್ರೈವ್ ಹಂಚಿಕೆ ಮಾಡಿದ್ದು ಯಾರು ಎನ್ನುವ ಚರ್ಚೆಗೆ ನಿಖರವಾದ ಉತ್ತರ ಬೇಕು ಅಂದ್ರೆ ಆ ಉತ್ತರ ಕೊಡೋಕೆ ಇಬ್ಬರಿಂದ ಮಾತ್ರನೇ ಸಾಧ್ಯ. ಇದು ಒಂದು ಕಾರ್ತಿಕ್ ಗೌಡ, ಮತ್ತೊಂದು ವಕೀಲ ದೇವರಾಜೇಗೌಡ. ಅವರಿಬ್ಬರನ್ನು ಬಿಟ್ರೆ ಈ ಪೆನ್ಡ್ರೈವ್ ಹಂಚಿದ್ಯಾರು ಎನ್ನುವ ಬಗ್ಗೆ ಬೇರೆ ಯಾರಿಂದಲೂ ಸ್ಪಷ್ಟವಾದ ಉತ್ತರ ಸಿಗೋದಿಲ್ಲ. ಇವರಿಬ್ಬರನ್ನು ಒಂದೇ ಕಡೆ ಹಾಕಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ್ರೆ ಈ ಪೆನ್ಡ್ರೈವ್ ಹಂಚಿಕೆ ಹಿಂದಿರುವ ದುಷ್ಟಕೂಟದ ಕಂಪ್ಲೀಟ್ ವಿವರ ಕೆಲವೇ ನಿಮಿಷಗಳಲ್ಲಿ ಹೊರಬರುತ್ತೆ. ಆದ್ರೆ ಅದನ್ನು ಮಾಡೋಕ್ಕೂ ಕೂಡ ತನಿಖಾಧಿಕಾರಿಗಳಿಂದ ಸಾಧ್ಯವಾಗ್ತಿಲ್ಲ ಅಂದ್ರೆ ಆ ಅಧಿಕಾರಿಗಳ ಕೈಯನ್ನು ಕಾಣದ ಶಕ್ತಿ ಕಟ್ಟಿ ಹಾಕಿದೆಯಾ ಎನ್ನುವ ಪ್ರಶ್ನೆ ಈಗ ಉದ್ಭವವಾಗಿರೋದು ಸುಳ್ಳಲ್ಲ. ಸದ್ಯ ಈ ಪ್ರಕರಣದಲ್ಲಿ ಸಂತ್ರಸ್ತೆಯರಿಗೆ ನ್ಯಾಯ ಒದಗಿಸಬೇಕು ಅಂದ್ರೆ ದೇಶ ಬಿಟ್ಟು ಹೋಗಿರುವ ಪ್ರಜ್ವಲ್ನನ್ನು ರಾಕ್ಷಸ ಪ್ರಯತ್ನ ಮಾಡಿಯಾದ್ರೂ ವಾಪಸ್ ರಾಜ್ಯಕ್ಕೆ ಕರೆದುಕೊಂಡು ಬರಲೇಬೇಕು. ಪ್ರಜ್ವಲ್ನನ್ನು ನಿಷ್ಪಕ್ಷಪಾತವಾಗಿ ವಿಚಾರಣೆಗೆ ಒಳಪಡಿಸಬೇಕು. ಇಲ್ಲದೆ ಹೋದ್ರೆ ಈ ಪ್ರಕರಣದಲ್ಲಿ ಕ್ಷಣಕ್ಕೊಂದು ಬ್ರೇಕಿಂಗ್ ಸುದ್ದಿ ಬರುತ್ತಲೇ ಇರುತ್ತೆ, ದಿನಕ್ಕೊಂದು ಹೊಸ ಕತೆ ಉಟ್ಕೊಳ್ತಲೇ ಇರುತ್ತೆ. ಸ್ವಲ್ಪ ಕಾಲದ ನಂತರ ಇಡೀ ಪ್ರಕರಣ ತಣ್ಣಗಾಗಿ ಬಿಡುತ್ತೆ. ಆಗ ಸಂತ್ರಸ್ತೆಯರಿಗೆ ನ್ಯಾಯ ಕೊಡಿಸಲಾಗದ ಏಡಿ ಸರ್ಕಾರ ಎನ್ನುವ ಕಳಂಕ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಶಾಶ್ವತವಾಗಿ ಅಂಟಿಕೊಳ್ಳೋದು ಅಕ್ಷರಶಃ ಸತ್ಯ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.